ಸಾರಿ ಮೇಡಮ್, ನಾನೇ ನಿಮ್ಗೆ ಡಿಕ್ಕಿ ಹೊಡಿಬೇಕಂತ ಏನು ಹೊಡಿಲಿಲ್ಲ, ಜೋಲ್ ಹೋಗಿ ಹೊಡಿದೆ ಅಷ್ಟೇ.
ಸಾರಿ ನೀವೇ ಕೇಳ್ತೀರಾ? ತಪ್ಪು ನನ್ನ ಕಡೆಯಿಂದನೂ ಆಗಿದೆ ಅಲ್ವಾ? ಸಾರಿ ರೀ. ಅಂದಾಗೆ ನಾನು ನಿಮ್ಮನ್ನ ನೋಡಿದ್ದೀನಿ.
ಹೌದಾ? ಎಲ್ಲಿ ನೋಡಿದ್ದೀರಾ?
ಮೊನ್ನೆ ನಮ್ಮ ಕಾಲೇಜ್ನಲ್ಲಿ ಫಂಕ್ಷನ್ ಆಯ್ತಲ್ವಾ, ಅಲ್ಲಿ ನೀವು ಎಷ್ಟೊಂದು ಚೆನ್ನಾಗಿ ಹಾಡಾಡಿದ್ರಿ ಗೊತ್ತಾ?
ಹೌದು, ಅವತ್ತು ನಿಮ್ಮ ಕಾಲೇಜಿನ ವಾರ್ಷಿಕ ಸಮ್ಮೇಳನದಲ್ಲಿ ಹಾಡು ಹಾಡಿದ್ದು ನಾನೇ. ಆ ಹಾಡು ನಿಮಗೆ ಇಷ್ಟವಾಯ್ತಾ?
ಹಾ, ಆ ಹಾಡು ನನಗೆ ತುಂಬಾನೇ ಇಷ್ಟ ಆಯ್ತು. ಅಂದಾಗೆ ನೀವು ನಿಮ್ಮ ಹೆಸರೇನು, ನಿಮ್ದು ಯಾವ ಊರು?
ನಮ್ಮೂರಿದೆ ಧರ್ಮಾಪುರ. ಈ ಊರಲ್ಲಿ ಧರ್ಮಣ್ಣ ಅಂತ ಒಬ್ಬ ಬಡ ರೈತರಿದ್ದಾರೆ. ಅವರ ಏಕೈಕ ಸಹೋದರ ಕರ್ಮರಾಜ್ ಅಂತ. ಅಂದಹಾಗೆ ನೀವ್ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ನಾನು ಇದೇ ಊರಿನ ಆಗರ್ಭ ಶ್ರೀಮಂತನಾದ ಶ್ರೀಕಾಂತ ಗೌಡನ್ ತಂಗಿ ಶಿಲ್ಪ ಅಂತ ನನ್ನ ಹೆಸರು. ಅಂದಾಗೆ ನಾನು ನಿಮ್ಮನ್ನು ನೋಡ್ದಾಗಿಂದ ನಿಮ್ಗೊಂದು ಮಾತು ಕೇಳಬೇಕು ಅಂತ ಇಷ್ಟಪಟ್ಟಿದ್ದೀನಿ. ಅದು ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ.
ನೋಡೋಕೆ ಶ್ರೀಮಂತರ ಹುಡುಗಿರ್ ತರ ಕಾಣ್ತೀರಾ. ನಿಮ್ಮಂತ ಶ್ರೀಮಂತರ ಹುಡುಗಿರ್ ಹೇಳೋ ಮಾತನ್ನ ನಮ್ಮಂತ ಬಡವರು ಕೇಳದೆ ಹೋದ್ರೆ ಈ ಬಡ ಜೀವ ಬದುಕತ್ತೇನ್ರಿ ಭೂಮಿ ಮೇಲೆ?
ಅಂದ್ರೆ ನಾ ಹೇಳ,
ಹೇಳಿ.
ನಾನು ನಿಮ್ಮನ್ನ ನೋಡ್ದಾಗಿಂದ ಈ ನಿಮ್ಮ ಕಣ್ಣೋಟಕ್ಕೆ, ಈ ನಿಮ್ಮ ರೂಪಕ್ಕೆ ನಾನು ಮನ್ಸು ಹೊತ್ಬಿಟ್ಟಿದ್ದೀನಿ. ನಾನು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾ ಇದ್ದೀನಿ.
ಏನ್ ಮೇಡಮ್ ತಮಾಷೆ ಮಾಡ್ತಾ ಇದ್ದೀರಾ? ಈ ಬಡವನ ಕಂಡು ಅಪಹಾಸ್ಯ ಮಾಡ್ತಾ ಇದ್ದೀರಾ?
ಈ ಶಿಲ್ಪ ಎಲ್ಲರೂ ಹಾಗಲ್ಲ. ಇದುವರೆಗೂ ಯಾರನ್ನು ಇಷ್ಟಪಟ್ಟಿಲ್ಲ, ಪಡೋದು ಇಲ್ಲ. ಈ ಜೀವನದಲ್ಲಿ ನಾ ಇಷ್ಟಪಟ್ಟಿದ್ದು ಅಂದ್ರೆ ನಿಮ್ಮನ್ನ. ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ.
ಯಾವುದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗನ ನೋಡಿದ ತಕ್ಷಣ ಪ್ರಪೋಸ್ ಮಾಡೋದು, ಮನಸ್ಸಲ್ಲಿ ಆಸೆ ಹುಡ್ಸೋದು, ಕನಸಿನ ಗೋಪುರ ಕಟ್ಸೋದು, ಕೊನೆಗೊಂದಿನ ಮನ್ಯಾಗ ಒಪ್ಲಿಲ್ಲ ಅಂತ ನಮಗೆ ಬಾ ಹೇಳಿ ಮತ್ತೊಬ್ಬ ಶ್ರೀಮಂತ ಹುಡುಗನ ಜೊತೆ ಹಸೆ ಮನೆ ಇರೋದು, ಇದೇ ಅಲ್ವಾ ನಿಮ್ ಪ್ರೀತಿ? ನಿಮ್ಮ ಪ್ರೀತಿಯ ಗುಂಗಲ್ಲಿ ನಿಮ್ಮನ್ನ ಬಿಟ್ಟು ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಕೈಯಾಗ ಸಾರಾಯಿ ಬಾಟ್ಲಿ ಹಿಡಿದು ದೇವದಾಸ್ಗಳಾಗ್ತೇವೆ, ಕುಡಿದು ಗಟ್ರ ಪಕ್ಕ ಮಲ್ಕೊಂಡಿರ್ತೀವಿ. ಆಗ ನೀವು ನಿಮ್ ಗಂಡನ್ ಕರ್ಕೊಂಡು ನಮ್ಮೂರಿಗೆ ಬರ್ತೀರಾ. ಆಗ ನಿಮ್ಮ ಗಂಡ ಕೇಳ್ತಾನೆ, ಯಾರು ಇವನು ಕುಡುಕ ಅಂತ. ಆಗ ನೀವೇನ್ ಹೇಳ್ತೀರಿ ಗೊತ್ತಾ? ರೀ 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 ರೀ, ಇವ ಕುಡುಕ ಅಲ್ಲ ಕಣ್ರಿ, ಇವನೇ ನೋಡ್ರಿ ನಮ್ಮೂರಲ್ಲಿ ನಿಯತ್ತಾಗಿ ಭಿಕ್ಷೆ ಬೇಡುವ ಭಿಕ್ಷುಕ ಅಂತ ಹೇಳ್ತೀರಾ. ಕಾರಣ ಕಟ್ಟಿಕೊಂಡ ಗಂಡನವರಿಗೆ ಘರತೆಯಾಗಿ ಕಾಣ್ಬೇಕಲ್ಲ.
ಯಾರೋ ಒಬ್ಳು ಹಾಗೆ ಮಾಡಿರ್ಬೋದು, ಹಾಗಂತ ಎಲ್ಲ ಹುಡುಗರು ಹಾಗೆ ಇರೋದಿಲ್ಲ. ನಾನು ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ.
ದೂರದ ಬೆಟ್ಟ ನೋಡೋಕ್ ಮಾತ್ರ ಸುಂದರವಾಗಿ ಕಾಣುತ್ತೆ, ಹತ್ತಿರ ಹೋಗಿ ನೋಡಿದಾಗಲೇ ಅರ್ಥ ಆಗತ್ತೆ ಅಲ್ಲಿ ಕಲ್ಲು ಮುಳ್ಳುಗಳ ಅಡಂಬರವೇ ತುಂಬಿಕೊಂಡಿರುತ್ತೆ ಅಂತ. ಈ ಪ್ರೀತಿನೂ ಕೂಡ ಹಾಗೆ ಮೇಡಮ್, ಮೊದಲು ಎಲ್ಲವೂ ಸುಂದರವಾಗಿ ಕಾಣುತ್ತೆ, ಆದ್ರೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಅಲ್ಲಿ ಕಣ್ಣೀರಿನ ಕಡಲೆ ತುಂಬಿದೆ ಎಂದು. ಆ ಕಣ್ಣೀರಿನ ಕಡಲಿನಲ್ಲಿ ಬಿದ್ದು ಒದ್ದಾಡೋ ಆಸೆ ನನಗಿಲ್ಲ. ಯಾಕಂದ್ರೆ ನನ್ನನ್ನ ಒಬ್ಬ ಬಡ ರೈತ, ನನ್ನನ್ನು MBBS ಓದಿಸಿ ಡಾಕ್ಟರ್ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಅವನ ಆಸೆ ಕನಸಿಗೆ ಮಣ್ಣೆರಚಿ ನಿಮ್ಮನ್ನು ಇಷ್ಟಪಡಕ್ಕಾಗಲ್ಲ. Good bye.
ಇದೇ ನಿಮ್ಮ ಕೊನೆ ನಿರ್ಧಾರನ?
ಹೌದು.
ಹಾಗಾಗಿ ನಂದೊಂದು ಕೊನೆ ಮಾತು ಕೇಳೇ ಬಿಡಿ.
ಏನು?
ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ನಿಮ್ಮನ್ನ ಮಾತ್ರ. ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನ ಮದುವೆ ಆಗೋ ಪರಿಸ್ಥಿತಿ ಬಂದ್ರೆ ಈ ಶಿಲ್ಪ ಮನೆಗೆ ಹೋಗೋದಿಲ್ಲ, ಮಶಾಣಕ್ಕೆ ಹೋಗ್ತಾಳೆ. ಗುಡ್ ಬಾಯ್.
ಇಂಥ ಚಾನ್ಸ್ ಯಾವಾರ ಬಿಡ್ತಾನ?
ಅದ್ರಲ್ಲೆಂತ ಉಂಟು?
ತುಂಬಾ
ಮಾಡಿಸುವ.
ನಾಳೆ ನೀವು ನಮ್ಮ ಮನೆಗೆ ಬರ್ಬೇಕು.
ನಿಮ್ಮ ಮನೆಗೆ ಬಂದು?
ನಮ್ಮ ಮನೆಗೆ ಬಂದು.
ಏನ್ ಬಾಂಡೆ ತೊಳಿಬೇಕಾ?
ಆಹಾ, ನಮ್ಮ ಮನೆಗೆ ಬಂದು.
ಏನ್ ಕಸ ಹೊಡಿಬೇಕಾ?
ಅದಲ್ಲ ರೀ, ನಮ್ಮ ಮನೆಗೆ ಬಂದು.
ಮತ್ತೇನ್ ಮಾಡ್ಬೇಕ್ರಿ?
ಆಹಾ, ನಮ್ಮ ಮನೆಗೆ ಬಂದು ಕಾಫಿ ಕುಡ್ಕೊಂಡು ಹೋಗಿ.
ಮನೆಗೆ ಬಂದು ಕಾಫಿ ಕುಡಿಯೋಕೆ ಇಷ್ಟೊಂದು ಉಲಿತಾ ಇದ್ದೀರಾ? ಖಂಡಿತವಾಗ್ಲೂ ನಾಳೆ ನಿಮ್ಮ ಮನೆಗೆ ಬಂದು ಕಾಫಿ ಕುಡಿತೀನಿ.
ಬರ್ತೀರಲ್ಲ?
ಬಾಯ್.
ಮಾಡುವವರು ಯಾವುದೇ ನಸೆಯ ಬಲೆಗೆ ಸಿಗರು. ಪ್ರೇಮ ದಿನ ನೂತನವೇ ಪ್ರೇಮ. ಈ ಜನ್ಮದಲ್ಲಿ ಈ ಜೀವನದಲ್ಲಿ ಜೊತೆಗಿರುವುದೇ.